ಶ್ರೀಶೈಲ ಪೀಠ ಇವರು ಈ ಹೋರಾಟದ ಅನ್ನದಾತದ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಭಕ್ತಿಯಿಂದ ವಿನಂತಿ ಮಾಡಿಕೊಳ್ತೇನೆ.
ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲ ಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯವರನ್ನ ಮನದಲ್ಲಿ ನೆನೆದು ಕಬ್ಬು ಬೆಳೆಗಾರರಾದ ರೈತರೆಲ್ಲ ಸೇರಿಕೊಂಡು ನ್ಯಾಯಸಮ್ಮತವಾದ ಬೇಡಿಕೆಯನ್ನ ಪೂರೈಸಿಕೊಳ್ಳುವುದಕ್ಕಾಗಿ ನಡೀತಾ ಇರುವಂತಹ ಹೋರಾಟದ ಒಂಬತ್ತನೇ ದಿನದ ಇಂದಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಿರ್ಸೋಸಿಯ ಕಿರಿಯ ಶ್ರೀಗಳವರೇ, ಹುಕ್ಕೇರಿಯ ಶ್ರೀಗಳವರೇ, ಬಾಗಲಕೊಪ್ಪದ ಶ್ರೀಗಳವರೇ, ಮೂಲದ ಶ್ರೀಗಳವರೇ, ಯಾದವಾಡದ ಶ್ರೀಗಳವರೇ, ಅನಗಂಡಿಯ ಶ್ರೀಗಳವರೇ, ಹಳಿಂಗಳಿಯ ಶ್ರೀಗಳವರೇ, ಮಾತೋಶ್ರೀಯವರೇ, ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಶಶಿಕಾಂತ್ ಗುರೂಜಿ ಅವರೇ, ಚನ್ನಪ್ಪ ಪೂಜಾರಿ ಅವರೇ, ಈ ಹೋರಾಟಕ್ಕೆ ಬಹಳ ವ್ಯಾಪಕವಾಗಿರುವಂತಹ ಸ್ವರೂಪವನ್ನು ಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿರುವಂತಹ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳವರೇ, ಹೋರಾಟದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ರೈತ ಬಾಂಧವರೇ, ಮಹಾಜನಗಳೇ ಮತ್ತು ಮಾತೆಯರೇ, ರೈತ ಈ ದೇಶದ ಬೆನ್ನೆಲುಬು. ಕೋಟಿ ವಿದ್ಯೆಗಳಲ್ಲಿ ರಾಟಿ ವಿದ್ಯೆಯೇ ಮೇಲು ಅನ್ನೋ ರೀತಿಯಲ್ಲಿ ರೈತ ಇಲ್ಲದೆ ಹೋದ್ರೆ ಜಗತ್ತಿನ ಜನಜಂಗುಳಿಯ ಉಸಿರಾಟವೇ ನಿಂತು ಹೋಗ್ತದೆ. ಎಲ್ಲ ವಿದ್ಯೆಗಳು ಕೇವಲ ವೈಭವಕ್ಕಾಗಿ ಇರಬಹುದು, ಆದ್ರೆ ಜೀವಂತ ಇರ್ಲಿಕ್ಕೆ ಬೇಕಾಗಿರುವಂತ ಏಕೈಕ ವಿದ್ಯೆ ಅಂದ್ರೆ ಅದು ರೈತನ ವಿದ್ಯೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು.
ಹಲೋ ರೀ ಸರ್. ಹಲೋ ಸರ್, ಹೇಳ್ರಿ. ಇಲ್ಲ ರೀ ಸರ್, ಇಲ್ಲೇ ಅದಾರ ಹೋರಾಟದಾಗ ರೀ. ಹಾಂ, ಕೂಡೈತ್ರಿ ಸರ್.
ಇಡೀ ಜಗತ್ತಿನ
ಹುಕ್ಕೇರಿ ಹುಕ್ಕೇರಿ ಸ್ವಾಮಿಗಳು ಶ್ರೀಶೈಲ ಜಗದ್ಗುರು ಬಂದಾರ.
ಜೀವ ಸಂಕುಲದ
ಹೌದು ರೀ ಸರ್, ಇದೆ ಶ್ರೀಶೈಲ ಜಗದ್ಗುರು ಬಂದಾರ ರೀ. ಮಂದಿ ಕುಡಿದ್ರಿ ಸರ್, ಮಂದಿ ಕುಡೈತಿ ಭಾಳ ರೀ.
ಉಸಿರಾಟದ ತಾಯಿ ಬೇರಾಗಿರುವಂತಹ
ಹಾಂ, ಬರ್ರಿ ಸರ್. ಇದು ಶ್ರೀ ಜಗದ್ಗುರು ಬಂದಾರ, ಸಿರ್ತಾರ ಸಿರ್ಸಲ್ದಾರ ಸ್ವಾಮಿಗಳು ಬಂದಾರ ರೀ.
ರೈತ
ಹಾಂ, ಬಂದಾರ ಸರ್.
ಯಾವಾಗಲೂ ಸಂಕಷ್ಟದಲ್ಲಿಯೇ ಬಳಲ್ತಾ ಇರ್ತಾನೆ.
ಹಾಂ ರೀ ಸರ್. ಹಾಂ ಸರ್, ಬರ್ರಿ ಅಂದ್ರೆ ನೀವು ಹೆಂಗೆ ಬರ್ತೀರಿ?
ಸಾಮಾನ್ಯವಾಗಿ
ಯಾರನ್ನ ಕರ್ಕೊಂಬರತ್ತಿರ್ಬೇಕಾರ ರೀ.
ಇವತ್ತು ಯಾವುದೇ ಒಂದು
ಹಾಂ, ಬಾ ಬಾ ಬರ್ರಿ ಅಂದ್ರೆ ಸರ್. ಹಾಂ ಸರ್.
ವಸ್ತುವನ್ನ,
ಹಾಂ ಸರ್, ಇನ್ನು ಸೌಕಾಸ್ ಬರ್ರಿ, ಅರ್ಜೆಂಟ್ ಬರ್ರಿ ಸರ್.
ಅದು ಕಾರ್ಖಾನೆ ಆಗಿರಬಹುದು, ಕೈ ಕುಸುರಿನ ಮೂಲಕ ತಯಾರು ಮಾಡಿದ್ದಾಗಿರಬಹುದು, ಯಾರೇ ಏನೇ ತಯಾರು ಮಾಡಿದರೂ ಕೂಡ ಆ ವಸ್ತುವಿನ ಬೆಲೆಯನ್ನ ನಿಗದಿ ಯಾರು ಮಾಡ್ತಾರಂದ್ರೆ ಯಾರು ತಯಾರು ಮಾಡ್ತಾರೋ ಅವರೇ ನಿಗದಿ ಮಾಡ್ತಾರೆ.
ಸೌಕಾಸ್ ಬರ್ರಿ ಸರ್. ಇಲ್ಲಿ ಬರೋಣ ಫೋನ್ ಮಾಡಿರಿ ಸರ್. ಇಲ್ಲ ಸರ್.
ಆದ್ರೆ ದುರ್ದೈವದ ಸಂಗತಿ ಏನು ಅಂದ್ರೆ, ರೈತ ಬೆಳೆದಿರುವಂತಹ ಬೆಳೆಗಳ ಬೆಲೆಯ ನಿಗದಿಯನ್ನು ಮಾತ್ರ ನಿಜ ಹೇಳಬೇಕು ಅಂದ್ರೆ ರೈತರೇ ನಿರ್ಣಯ ಮಾಡಬೇಕು. ನಾವು ಬೆಳೆದಿರುವಂತಹ ಬೆಲೆಯ ಬೆಳೆಗಳ ಬೆಲೆ ಇದಕ್ಕಿಷ್ಟು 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 ಅನ್ನುವಂತಹ ಬೆಳೆಗಳ ಬೆಲೆಯನ್ನ ನಿರ್ಣಯ ಮಾಡುವ ಅಧಿಕಾರ ಯಾರಿಗೆ ಬರಬೇಕು ಅಂದ್ರೆ ಅದು ನಮ್ಮ ರೈತರ ಕೈಗೆ ಬರಬೇಕು ಅನ್ನುವಂತಹದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಉಳಿದೆಲ್ಲ ವಸ್ತುಗಳ ಸಾಮಗ್ರಿಗಳ ಬೆಲೆಯನ್ನು ಅವರು ತಯಾರು ಮಾಡಿದವರು ನಿಗದಿ ಮಾಡ್ತಾರ. ಆದ್ರೆ ರೈತರು ಬೆಳೆದಿರುವಂತಹ ಬೆಳೆಯ ಬೆಲೆಯನ್ನು ನಿಗದಿ ಮಾಡುವ ಅಧಿಕಾರ ರೈತರಿಗೆ ಯಾಕೆ ಇಲ್ಲ? ರೈತರೇ ಆ ಬೆಲೆಯನ್ನ ನಿಗದಿ ಮಾಡಬೇಕು. ನಾವು ಬೆಳೆದಿವಿ, ನಮಗೆ ಇಷ್ಟು ರೇಟ್ ಬೇಕು ಅನ್ನುವಂತಹ ಬೆಲೆಯನ್ನ ನಿಗದಿ ಮಾಡುವ ಅಧಿಕಾರ ರೈತರಿಗೆ ಕೊಡಬೇಕು. ಆದ್ರೆ ಇವತ್ತು ದುರ್ದೈವದ ಸಂಗತಿ ಏನು ಅಂದ್ರ, ಕಷ್ಟಪಟ್ಟು ಬೆವರು ಸುರಿಸಿ ಹಗಲು ರಾತ್ರಿ ಎಲ್ಲಾರ್ದನ ದುಡಿಯುವಂತಹ ರೈತ ಎಲ್ಲದಾನೋ ಅಲ್ಲೇ ಅದಾನ. ರೈತ ಬೆಳೆದಿರುವಂತಹ ಬೆಳೆಗಳನ್ನ ರೈತನಿಂದ ತಗೊಂಡು ಹೋಗಿ ಮಾರ್ಕೆಟ್ಗೆ ತಲುಪಿಸುವಂತಹ ಮಧ್ಯವರ್ತಿಗಳು ಆಗರ್ಭ ಶ್ರೀಮಂತರಾಗ್ಯಾರ. ರೈತರು ಮಾತ್ರ ಅದೇ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರೆ ಸರಿಯಾದ ಬೆಲೆಯನ್ನ ರೈತರು ಪಡೆದುಕೊಳ್ಳದೆ ಇರೋದೇ ಇದಕ್ಕ ನಿಜವಾದ ಕಾರಣ ಅನ್ನುವಂತಹದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ರೈತರು ಕಷ್ಟದಲ್ಲಿದ್ದಾರೆ ಅಂದ್ರೆ ಶ್ರೀಶೈಲದ ಮಲ್ಲಯ್ಯನೂ ಕಷ್ಟದಲ್ಲಿ ಇದ್ದಂಗನ. ಯಾಕೆ ಅಂತ ಕೇಳಿದ್ರೆ ಶ್ರೀಶೈಲಕ್ಕೂ ರೈತರಿಗೂ ಬಹಳ ಅವಿನಾಭಾವವಾಗಿರುವಂತಹ ಸಂಬಂಧ. ಯುಗಾದಿ ಬಂತು ಅಂದ್ರೆ ಈ ಭಾಗದಿಂದ ಲಕ್ಷಾಂತರ ಜನ ಪಾದಯಾತ್ರೆಯ ಮೂಲಕ ಶ್ರೀಶೈಲಕ್ಕೆ ಬರ್ತಾರೆ. ವರ್ಷದ ಉದ್ದಕ್ಕೂ ಲೆಕ್ಕ ಹಾಕಿದ್ರೆ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಶ್ರೀಶೈಲಕ್ಕೆ ಮಲ್ಲಯ್ಯನ ದರ್ಶನಕ್ಕೆ ಬರ್ತಾರೆ. ಹೀಗೆ ಕೋಟ್ಯಾಂತರ ಭಕ್ತರು ಶ್ರೀಶೈಲಕ್ಕೆ ಬರುವಂತಹ ಜನಸಂಖ್ಯೆಯಲ್ಲಿ ನಾವು ನೋಡಿದಂತೆ ಒಂದು ಲಕ್ಷ ಜನ ಶ್ರೀಶೈಲಕ್ಕೆ ಬಂದ್ರೆ ಅದರೊಳಗೆ ತೊಂಬತ್ತು ಸಾವಿರ ಜನ ರೈತರೇ ಇರ್ತಾರೆ ಅನ್ನುವಂತಹದ್ದನ್ನ ನಾವು ನೋಡಿದವರಾಗಿದ್ದೇವೆ. ಇನ್ನು ಹತ್ತು ಸಾವಿರ ಜನರೊಳಗೆ ಅವರು ಇವರು ಎಲ್ಲರೂ ಸೇರಿ ಬರುವಂತ ಇನ್ನು ತೊಂಬತ್ತು ಸಾವಿರ ಜನ ರೈತರು ಮಲ್ಲಯ್ಯನ ಭಕ್ತರದಾರ. ಬಹುತೇಕ ನಾವು ಅಂದ್ಕೊಳ್ತಾ ಇದ್ದೇವೆ, ಹಿಂಗ ರೈತರು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ, ರೈತರು ತೊಂದರೆಯೊಳಗದಾರ, ರೈತರು ಕಷ್ಟದೊಳಗದಾರ ಅಂದ್ರ ಅದರೊಳಗೆ ನಮ್ಮ ಪರವಾಗಿ ನೀನು ಹೋಗಿ ಬರ್ಬೇಕು ಅಂತ ತಿಳ್ಕೊಂಡು ಮಲ್ಲಿಕಾರ್ಜುನನೇ ಪ್ರೇರಣೆಯನ್ನು ಕೊಟ್ಟು ಜಗದ್ಗುರುಗಳವರನ್ನ ಈ ಹೋರಾಟದಲ್ಲಿ ಬೆಂಬಲ ಸೂಚಿಸಲಿಕ್ಕೆ ಇವತ್ತು ಕಳಿಸಿಕೊಟ್ಟಿದ್ದಾನೆ ಅನ್ನುವಂತ ಭಾವನೆಯನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಹಿಂದೊಂದು ಕಾಲಕ್ಕ ನಮ್ಮ ಶಶಿಕಾಂತ್ ಗುರೂಜಿ ಅವರು ನೆನಪು ಮಾಡಿಕೊಟ್ಟಂತೆ ಗುರ್ಲಾಪುರದಲ್ಲಿ ಭವ್ಯ ದಿವ್ಯವಾಗಿರುವಂತಹ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು. ಆವಾಗ ಖಂಡಿತವಾಗಲೂ ನಾವು ಅದೇ ಆಶಾಭಾವನೆಯನ್ನು ಇಟ್ಟುಕೊಂಡೇನೆ ಒಂಬತ್ತನೇ ದಿನದ ಈ ಹೋರಾಟದಲ್ಲಿ ರೈತರಿಗೆ ಬೆಂಬಲವನ್ನು ಸೂಚಿಸುವುದಕ್ಕೆ ಶ್ರೀಶೈಲದಿಂದ ದಯಮಾಡಿಸಿದವರಾಗಿದ್ದೇವೆ. ಇವತ್ತು ಸರ್ಕಾರ ಮತ್ತು ಕಾರ್ಖಾನೆಯವರು ಮನಸ್ಸು ಮಾಡಿದ್ರ ಮೂರು ಸಾವಿರದ ಐದುನೂರು ಕೊಡೋದೇನು ಭಾರ ಅಲ್ಲ, ವಜ್ಜೆ ಅಲ್ಲ.
ಒಂದ್ ಸ್ವಲ್ಪ ಉದಾರತನವನ್ನ ಇವತ್ತು ಸರ್ಕಾರ ಕಾರ್ಖಾನೆಯವರು ತೋರಿಸಿದ್ರೆ, ಜೊತೆಗೆ ಸರ್ಕಾರನೂ ಕೂಡ ಸ್ವಲ್ಪ ಉದಾರತೆಯನ್ನು ತೋರಿಸಬೇಕು. ಏನು ರೈತರು ಬೆಳೆದಿರುವಂತಹ ಕಬ್ಬಿನ ಮೇಲೆ ಟ್ಯಾಕ್ಸ್ ಅನ್ನು ವಿಧಿಸ್ತಾರೆ, ಆ ಟ್ಯಾಕ್ಸ್ ದೊಳಗ ಕಡಿತಗೊಳಿಸಿ ಅದನ್ನ ರೈತರಿಗೆ ಕೊಡ್ರಿ ಅಂತ ತಿಳ್ಕೊಂಡು ಕಾರ್ಖಾನೆಯವರಿಗೆ ಹೇಳಿದ್ರೆ, ಕಾರ್ಖಾನೆಯವರು ಕೂಡ ಕೇವಲ ಕಬ್ಬು ಮತ್ತು ಸಕ್ಕರೆಗೆ ಸಕ್ಕರೆ ಬೆಲೆಗೆ ಮಾತ್ರ ಟ್ಯಾಲಿ ಮಾಡ್ಲಾರ್ದನ ಈ ಕಬ್ಬಿನ ಬೆಳೆ, ಕಬ್ಬಿನ ಮೂಲಕ ಬರುವಂತ ಏನ್ ಬಾಯ್ ಪ್ರಾಡಕ್ಟ್ ಅದಾವ, ಆ ಬಾಯ್ ಪ್ರಾಡಕ್ಟ್ ಅನ್ನ ಎಲ್ಲವನ್ನ ಕ್ರೋಢೀಕರಿಸಿ ಕೊಡಬೇಕು ಅಂತ ಮನಸ್ಸು ಮಾಡಿದ್ರ ಇದೇನು ವಜ್ಜ ಆಗೋದಿಲ್ಲ ಅನ್ನುವಂತಹ ಮಾತನ್ನ ನಾವು ಹೇಳಿ ಈ ರೀತಿ ಹೋರಾಟ ಬಹಳ ದಿವಸ ಮುಂದುವರಿಲಿಕ್ಕೆ ಬಿಡಬಾರದು. ಇದರಿಂದ ರೈತರಿಗೂ ತೊಂದರೆ ಆಗ್ತದ, ಕಾರ್ಖಾನೆಯವ್ರಿಗೂ ತೊಂದರೆ ಆಗ್ತದ. ಇವತ್ತು ಕಬ್ಬು ಬೆಳಿಬೇಕು ಅಂದ್ರ, ಕಬ್ಬು ಸರಿಯಾದ ಬೆಲೆಯನ್ನು ಪಡ್ಕೊಳ್ಬೇಕು ಅಂದ್ರ ರೈತರಿಗೂ ತೊಂದರೆ ಆಗ್ಬಾರ್ದು, ರೈತರು ಉಳಿಬೇಕು ಮತ್ತು ಕಾರ್ಖಾನೆಗಳು ಉಳಿಬೇಕು. ರೈತ ಮತ್ತು ಕಾರ್ಖಾನೆಗಳು ಉಳಿಬೇಕು ಅಂದ್ರ ಸರ್ಕಾರ ತನ್ನ ಟ್ಯಾಕ್ಸ್ ಅನ್ನ ಕಡಿತಗೊಳಿಸಿ ರೈತರು ಕೊಡಬೇಕು. ಆಮೇಲೆ ಕಾರ್ಖಾನೆಯ ಮಾಲೀಕರು ಕೂಡ ಹೆಚ್ಚಿನ ಮಟ್ಟದಲ್ಲಿ ಹಣವನ್ನ ರೈತರಿಗೆ ಪಾವತಿ ಮಾಡ್ಲಿಕ್ಕೆ ಮುಂದಾಗಬೇಕು ಅನ್ನುವಂತ ಕರೆಯನ್ನು ಕೊಡೋದ್ರ ಜೊತೆಗೆ ಇವತ್ತು ಶತಾಯಗತಾಯ ನಡೀತಾ ಇರುವಂತಹ ಮೀಟಿಂಗ್ ನಲ್ಲಿ ನಮ್ಮ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಡೋದ್ರ ಮೂಲಕ ಈ ಹೋರಾಟಕ್ಕ ಒಂದು ಸುಖಾಂತವನ್ನ ಕಲ್ಪಿಸಿಕೊಡ್ಬೇಕು ಅಂತ ನಾವು ಕರೆಯನ್ನ ಕೊಡ್ತಾ ಇದ್ದೇವೆ.
ರಂಗನಾಥ್, ಈಗ ಸಕ್ಕರೆ ಎಲೆಕ್ಷನ್ ಸೇರಿದಂತೆ ಎಲ್ಲ ಮಠಾಧೀಶರು ಕೂಡ ಇವತ್ತು ರೈತರಿಗೆ ಒಂದು ಸಿಹಿಯನ್ನ ಕೊಡ್ಲಿ ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇರುವಂತದ್ದು.
ಆ ಹಿನ್ನೆಲೆಯಲ್ಲಿ ಇವತ್ತು ನೀವೆಲ್ಲ ಒಂಬತ್ತು ದಿನಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದೀರಿ. ಈಗಾಗಲೇ ಚುನ್ನಪ್ಪ ಪೂಜಾರಿ ಹೇಳಿದಂತೆ
ನಾನು ನಾನು ಮತ್ತೆ ಮಾತಾಡ್ತೀನಿ ಮತ್ತೆ ಮಾತಾಡ್ತೀನಿ ರಂಗನಾಥ್ ಸ್ವಾಮೀಜಿ. ಏನು ಮೀಟಿಂಗ್ ಅಂತೂ ನಡೀತಾ ಇದೆ. ಈಗ ಮೀಟಿಂಗ್ ನಲ್ಲಿ ಎಲ್ಲೋ ಒಂದ್ ಕಡೆ ಸಕ್ಕರೆ ಕಾರ್ಖಾನೆಯವರು ಕೊಡಂಗಿಲ್ಲ ಅನ್ನುವಂತ, ಅಂದ್ರೆ ಎರಡು ಮೂರ್ ಸಾವಿರದ ಎರಡು ನೂರು ನಾವು ಹೋಗಲ್ಲ ಅನ್ನುವಂತ ಆ ಸಕ್ಕರೆ ಕಾರ್ಖಾನೆಯವ್ರಿಗೆ ಏನ್ ಕಿವಿ ಮಾತು?
ಕಾರ್ಖಾನೆ ಮಾಲೀಕರಿಗೆ ನಾವು ಹೇಳಲಿಕ್ಕೆ ಬಯಸೋದಿಷ್ಟೇ, ಇವತ್ತು ಒಂದು ಕಾಲಕ್ಕೆ ಪರಿಸ್ಥಿತಿ ಏನಿತ್ತು ಅಂದ್ರ ರೈತರು ಬೆಳೆದಿರುವಂತಹ ಕಬ್ಬಿಗೆ ಸರಿಯಾದ ರೂಪ ಸಿಗಬೇಕು ಅಂದ್ರ ಕಾರ್ಖಾನೆಯಿಂದ ರೈತರು ಅನ್ನುವಂತಹ ಪರಿಸ್ಥಿತಿ ಒಂದು ಕಾಲಕ್ಕಿತ್ತು. ಆದ್ರೆ ಇವತ್ತು ಆ ಪರಿಸ್ಥಿತಿ ಉಲ್ಟಾಗಿದೆ. ಕಾರ್ಖಾನೆಯಿಂದ ರೈತರಲ್ಲ, ರೈತರಿಂದ ಕಾರ್ಖಾನೆ ಅನ್ನುವಂತಹ ಪರಿಸ್ಥಿತಿ ಇವತ್ತು ಬಂದಿದೆ. ಅದನ್ನ.
ದೃಷ್ಟಿಯೊಳಗೆ ಇಟ್ಟುಕೊಂಡು ಕಾರ್ಖಾನೆಗಳು ಉಳಿಬೇಕಾಗಿತ್ತು ಅಂದ್ರ ನೀವು ಇನ್ನೂ ಒಂದಿಷ್ಟು ಔದಾರ್ಯವನ್ನು ತೋರಿಸಬೇಕು, ಇನ್ನಷ್ಟು ಹೆಚ್ಚಿನ ಹಣವನ್ನು ಕೊಡ್ಲಿಕ್ಕೆ ಮುಂದಾಗಬೇಕು ಅಂತ ಹೇಳಿ ನಾವು ಕಾರ್ಖಾನೆಯ ಮಾಲಕರಿಗೆ ಹೇಳೋದ್ರ ಜೊತೆಗೆ ಕೇವಲ ಮಾಲಕರ ಮೇಲೆ ನೀವು ಭಾರ ಹಾಕಿ ಸರ್ಕಾರದವರು ಕೈ ತೊಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಲಾರ್ದಾನೆ ಸರ್ಕಾರನೂ ಇದರಲ್ಲಿ ಔದಾರ್ಯವನ್ನು ತೋರಿಸಬೇಕು. ತಾನು ಪಡೆದುಕೊಳ್ಳುವಂತ ಟ್ಯಾಕ್ಸ್ ಅನ್ನ ವಿನಾಯಿತಿಗೊಳಿಸಿ ರೈತರಿಗೆ ಕೊಡೋದಕ್ಕ ಒಂದು ಘೋಷಣೆಯನ್ನು ಮಾಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಅವರು ಕೂಡ ಕೇಳ್ತಾ ಇದ್ದಾರೆ, ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳು ಕೂಡ
ಇದು ಒಳ್ಳೇದ ಒಳ್ಳೆ ರೀತಿಯಾಗಿರುವಂತಹ ಬೆಳವಣಿಗೆ ಅಲ್ಲ. ಯಾಕೆ ಅಂತ ಕೇಳಿದ್ರೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮ ಹಕ್ಕಿಗಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹಾಗಂತ ತಿಳ್ಕೊಂಡು ಕಾರ್ಖಾನೆಗಳು ದಿವಾಳಿ ಆಗ್ಬೇಕು ಅಂತ ನಾವು ಹೇಳ್ತಾ ಇಲ್ಲ. ಕಾರ್ಖಾನೆಗಳು ಉಳಿಬೇಕು, ಅದರ ಜೊತೆಗೆ ಇವತ್ತು ರೈತರು ಉಳಿಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಅದಕ್ಕೆ ಕಾರ್ಖಾನೆ ಮಾಲೀಕರು ಇದಕ್ಕೆ ಸ್ಪಂದಿಸಬೇಕು. ಇದಕ್ಕೆ ಸ್ಪಂದಿಸದೆ ಹೋದ್ರೆ
ಏ ಏ ಏ ತಮ್ಮ, ಏ ಜಗದ್ಗುರುಗಳ ವೇದಿಕೆ ಗಾಂಭೀರ್ಯದ ಬಾಳೆಹಣ್ಣು ಸಲುವಾಗಿ ಎದ್ದೆದ್ದು ಹೋಗ್ತೀರಿ, ಜಗತ್ತಿಗೆ ಅನ್ನ ಹಾಕಿದವರು ನೀವು. ಶಾಂತಿ, ಗಾಂಭೀರ್ಯದ ವೇದಿಕೆ, ಶಾಂತಿ ಸ್ವಲ್ಪ.
ಸ್ಪಂದಿಸದೆ ಹೋದ್ರೆ ರೈತರು ಈಗಾಗಲೇ ಹೇಳಿದಂತೆ ರೈತ ಮುಖಂಡರು ನಾವು ಈ ಹೋರಾಟವನ್ನು ಇನ್ನೂ ತೀವ್ರಗೊಳಿಸ್ತೇವೆ ಎನ್ನುವಂತಹ ಮಾತನ್ನು ಹೇಳಿದ್ದಾರೆ. ಅದನ್ನ ನಾವು ಸ್ವಾಗತಿಸ್ತೇವೆ. ಅಷ್ಟೇ ಅಲ್ಲ, ತೀವ್ರಗೊಂಡಿರುವ ಹೋರಾಟದಲ್ಲೂ ಕೂಡ ಜಗದ್ಗುರುಗಳು ಎಲ್ಲ ಮಠಾಧೀಶರು ಖಂಡಿತವಾಗಲೂ ಭಾಗ ತಗೊಳ್ತಾರೆ ಅನ್ನುವಂಥದ್ದನ್ನು
ಸದ್ಯ ಈಗ ಒಂದ್ ಕಡೆ ಸರ್ಕಾರ ಸಿಹಿ ಸುದ್ದಿ ಕೊಡ್ಲಿ ಅನ್ನುವಂಥದ್ದು, ಒಂದು ವೇಳೆ
ಜಗದ್ಗುರುಗಳು ಮಾತಾಡ್ತಾ ತಮ್ಮ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸ್ವಲ್ಪ ಶಾಂತಿ ಇರ್ತೀರಿ, ಶಾಂತಿ ಇರ್ತೀರಿ. ಜಗದ್ಗುರು ಆಶೀರ್ವಚನ ಕೇಳಿ, ಶಾಂತಿ ಕುದಿತ್ ಮಾತಾಡ್ರಿ.
ಆ ಹಿನ್ನೆಲೆಯಲ್ಲಿ ರೈತರ ಈ ಹೋರಾಟ ಸುಖಾಂತದ ಮೂಲಕ ಇವತ್ತು ಅಂತ್ಯಗೊಳ್ಳಬೇಕು. ಇದು ಅಂತ್ಯಗೊಳ್ಳದೆ ಹೋದ್ರೆ ಇದರ ಉಗ್ರ ಸ್ವರೂಪವನ್ನ ಸರ್ಕಾರನೂ ನೋಡ್ಬೇಕಾಗತ್ತೆ, ಕಾರ್ಖಾನೆಯ ಮಾಲಕರು ಕೂಡ ನೋಡ್ಬೇಕಾಗತ್ತೆ.
ಒಂದು ಪೇಪರ್
ಅದಕ್ಕೆ ಅವಕಾಶವನ್ನು ಕೊಡದೆ ಇವತ್ತೇನು ಮಧ್ಯಾಹ್ನ.
ಪೇಪರ್.